ಶ್ಲೋಕ ನಂಬರ್ 4. ಸೊ ಪ್ರಕೃತಿ, ಪುರುಷ ಹಾಗೂ ಪ್ರಜ್ಞೆ. ಸೊ ಮೊದಲು ಶ್ಲೋಕವನ್ನ ಪಠನೆ ಮಾಡೋಕ್ಕಿಂತ ಮುಂಚೆ ಪ್ರಾರ್ಥನೆಯನ್ನ. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ
ನಮಃ.
ನಮ ಓಂ ವಿಷ್ಣುಪಾದಾಯ
ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ.
ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ ರಾಮ
ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ
ರಾಮ ಹರೇ
ಹರೇ ಕೃಷ್ಣ.
ಹರೇ ಕೃಷ್ಣ.
ಎಲ್ಲರಿಗೂ ಇವತ್ತಿನ ಗೀತಾ ಜ್ಞಾನ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಇವತ್ತು ನಾವು ತಿಳ್ಕೊಳ್ತಾ ಇರಕ್ಕಂತಹ ವಿಷಯ ಭಗವದ್ಗೀತೆಯ ಅಧ್ಯಾಯ 13 ಶ್ಲೋಕ 4. ಸೊ ಅಧ್ಯಾಯ 13 ಬಂದು ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ. ಸೊ ಇಲ್ಲಿ ಪ್ರಕೃತಿ, ಪುರುಷ ಹಾಗೂ ಪ್ರಜ್ಞೆ ಅಂತ ಕೂಡ ಈ ಒಂದು ಅಧ್ಯಾಯವನ್ನ ಕರೀತಾರೆ. ಸೊ ಈಗಾಗ್ಲೇ 1ರಿಂದ 3ನೇ ಶ್ಲೋಕ ತನಕ ಮುಂದುವರೆದಿದೆ. ಈಗ 4ನೇ ಶ್ಲೋಕವನ್ನ ಇಂದಿನ ತರಗತಿಯಲ್ಲಿ ನಾವು ತೆಗೆದುಕೊಳ್ಬೇಕಾಗಿದೆ. ಸೊ ನಾವಿಲ್ಲಿ ನೋಡಬಹುದು, ಅರ್ಜುನ ಶ್ಲೋಕ 1ರಲ್ಲಿ ಯಾವ ರೀತಿಯಾದಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಸೊ ಇಲ್ಲಿ 6 ವಿಷಯಗಳ ಬಗ್ಗೆ, 6 ವಿಷಯಗಳ ಬಗ್ಗೆ ಅರ್ಜುನ ಇಲ್ಲಿ ಪ್ರಶ್ನೆಯನ್ನ, ಬಹಳ ಕುತೂಹಲಕಾರಿಯಾಗಿರುವಂತಹ ಅರ್ಜುನ ಭಗವಂತ ಶ್ರೀಕೃಷ್ಣನಲ್ಲಿ ಈ ರೀತಿಯಾದಂತಹ ಪ್ರಶ್ನೆಯನ್ನ ಮಾಡ್ತಾನೆ. ಏನು ನೋಡಿ, ಇಲ್ಲಿ ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ ಮತ್ತು ಜ್ಞಾನದ ಗುರಿ, ಈ ಆರು ವಿಷಯಗಳ ಬಗ್ಗೆ ವಿಸ್ತಾರವಾಗಿ ಅವನು ತಿಳಿದುಕೊಳ್ಳಬೇಕಾಗಿರುವಂತಹ ಕುತೂಹಲ ಇರುತ್ತೆ. ಸೊ ಹಾಗಾಗಿ ಇವುಗಳ ಬಗ್ಗೆ ಅವನು ಅರ್ಜುನ ಭಗವಂತ ಶ್ರೀಕೃಷ್ಣನಲ್ಲಿ ಪ್ರಶ್ನೆಯನ್ನ ಮಾಡ್ತಾನೆ. ಸೊ ಹಾಗಾಗಿ ಭಗವಂತ ಶ್ರೀಕೃಷ್ಣ ತನ್ನ ಈ ಎರಡನೇ ಭಗವದ್ಗೀತೆಯ 13ನೇ ಅಧ್ಯಾಯದ ಎರಡನೇ ಶ್ಲೋಕದಿಂದ ಏಳನೇ ಶ್ಲೋಕದವರೆಗೆ ತನ್ನ ಉತ್ತರಗಳನ್ನ ಕೊಡ್ತಾ ಹೋಗ್ತಾನೆ. ಪ್ರತಿಯೊಂದು ವಿಷಯಕ್ಕೂ ಯಾವ ರೀತಿಯಾದಂತಹ ಅರ್ಥ ಇದೆ ಅನ್ನೋದನ್ನ ನಾವು ತಿಳಿತಾ ಈಗಾಗ್ಲೇ ಹೋಗಿದ್ದೀವಿ. ಸೊ ಎರಡನೆಯ ಶ್ಲೋಕದಲ್ಲೂ ಮತ್ತು ಮೂರನೆಯ ಶ್ಲೋಕದಲ್ಲೂ ನಾವು ಒಂದಷ್ಟು ವಿಷಯಗಳನ್ನ ತಿಳಿದುಕೊಂಡಿದ್ದೇವೆ. ಸೊ ಈಗ ನಾವು ನೋಡಿ ಕ್ಷೇತ್ರ ಕ್ಷೇತ್ರಜ್ಞ ಈ ಒಂದು ವಿಷಯಗಳನ್ನ ತಿಳ್ಕೊಳ್ತಾ ಈಗ ನಾಲ್ಕನೆಯ ಶ್ಲೋಕಕ್ಕೆ ನಾವು ಬಂದಿದ್ದೇವೆ. ಸೊ ಹಾಗಾಗಿ ನಾಲ್ಕನೇ ಶ್ಲೋಕದ ಪಠನೆಯನ್ನ ನಾವು ಈಗ ಮಾಡೋಣ. ಶ್ಲೋಕ 4. ತತ್ಕ್ಷೇತ್ರಂ ಯಚ್ಚ ಯಾದೃಕ್ ಚ ಯದ್ವಿಕಾರಿ ಯತಶ್ಚ ಯತ್ ಸ ಚ ಯೋ ಯತ್ರ ಭಾವಶ್ಚ ತತ್ಸಮಾಸೇನ ಮೇ ಶೃಣು. ತತ್ಕ್ಷೇತ್ರಂ ಯಚ್ಚ ಯಾದೃಕ್ ಚ ಯದ್ವಿಕಾರಿ ಯತಶ್ಚ ಯತ್ ಸ ಚ ಯೋ ಯತ್ರ ಭಾವಶ್ಚ ತತ್ಸಮಾಸೇನ ಮೇ ಶೃಣು. ಅನುವಾದ ಜಯ ಶ್ರೀ ಪ್ರಭುಪಾದ ಕಿ ಜಯ. ಈ ಕಾರ್ಯಕ್ಷೇತ್ರ ಮತ್ತು ಅದರ ಸ್ವರೂಪ, ಅದರಲ್ಲಿ ಆಗುವ ಬದಲಾವಣೆಗಳು, ಅದು ಹೇಗೆ ಉತ್ಪತ್ತಿಯಾಯಿತು, ಕಾರ್ಯಕ್ಷೇತ್ರವನ್ನು ಬಲ್ಲವನು ಯಾರು ಮತ್ತು ಅವನ ಪ್ರಭಾವಗಳು ಯಾವುವು ಎನ್ನುವುದನ್ನು ಕುರಿತು ನನ್ನ ಸಂಕ್ಷಿಪ್ತವಾದ ವಿವರಣೆಯನ್ನು ಹೇಳು. ಸೊ ಇಲ್ಲಿ ಯಾರು ಮಾತಾಡ್ತಾ ಇದ್ದಾರೆ? ಶ್ಲೋಕ 4ರಲ್ಲಿ ನಾನು ಹೇಳಿದ ಹಾಗೆ ಅರ್ಜುನನು ಕೇಳಿದ ಆ ಒಂದು ಒಂದನೇ ಶ್ಲೋಕದಲ್ಲಿ ಕೇಳಿದಂತಹ ಆರು ವಿಷಯಗಳ ಆ ಪ್ರಶ್ನೆಗೆ ಆ ಭಗವಂತ ಶ್ರೀಕೃಷ್ಣ ಆ ಎರಡನೇ ಶ್ಲೋಕದಿಂದ ಏಳನೇ ಶ್ಲೋಕದವರೆಗೂ ಕೂಡ ತನ್ನ ಉತ್ತರವನ್ನ ಕೊಡ್ತಾ ಹೋಗ್ತಾನೆ. ಸೊ ಅದೇ ರೀತಿಯಾಗಿ ಈ ನಾಲ್ಕನೇ ಶ್ಲೋಕದಲ್ಲಿ ಇಲ್ಲಿ ನೀವು ನೋಡ್ಬೋದು ಕಾರ್ಯಕ್ಷೇತ್ರ, ಕಾರ್ಯಕ್ಷೇತ್ರದ ಬಗ್ಗೆ ಸವಿಸ್ತಾರವಾಗಿ ವಿವರಣೆಯನ್ನ ಹೇಳ್ತಾ ಶ್ರೀಕೃಷ್ಣ ಈ ಒಂದು ಶ್ಲೋಕದಲ್ಲಿ ನೋಡಿ, ಇಲ್ಲೂ ಕೂಡ ನೋಡಿ ಆರು ಮೇನ್ ವಿಷಯಗಳು. ಆ ಆರು ಮೇನ್ ವಿಷಯಗಳು ಯಾವ್ಯಾವ್ದು ಅಂತ ನಾನು ಈಗ ಆಲ್ರೆಡಿ ಹೇಳ್ದೆ. ಯಾವ್ದು? ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ ಮತ್ತು ಜ್ಞಾನದ ಗುರಿ. ಅದ್ರಲ್ಲೂ ಈಗ ಇಲ್ಲಿ ತಿಳ್ಕೊಳ್ತಾ ಇರುವಂತ ವಿಷಯ ಕಾರ್ಯಕ್ಷೇತ್ರ. ಕಾರ್ಯಕ್ಷೇತ್ರದ ಬಗ್ಗೆ ಆಳವಾಗಿ ಭಗವಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ಕಾರ್ಯಕ್ಷೇತ್ರದ ಸ್ವರೂಪ ಯಾವ ರೀತಿ ಇರುತ್ತೆ, ಜೊತೆಗೆ ಅದರಲ್ಲಿ ಆಗುವಂತಹ ಬದಲಾವಣೆಗಳೇನು, ಜೊತೆಗೆ ಅದು ಹೇಗೆ ಉತ್ಪತ್ತಿ ಆಗ್ತದೆ, ಆ ಕಾರ್ಯಕ್ಷೇತ್ರವನ್ನು ಸರಿಯಾಗಿ ತಿಳಿದುಕೊಂಡವ್ರು ಯಾರು, ಜೊತೆಗೆ ಅದರ ಪ್ರಭಾವವನ್ನು ಯಾವುದು, ಯಾವ್ಯಾವ್ದು ಪ್ರಭಾವ ಹೇಗಿರುತ್ತೆ ಅನ್ನೋದನ್ನ ಭಗವಂತ ಮುಂದಿನ ಶ್ಲೋಕಗಳಲ್ಲಿ ಆಕ್ಚುಲಿ ಆಗಿ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತಾನೆ. ಸೊ ಹಾಗಾಗಿ ಇಲ್ಲಿ ನಾವು ನೋಡ್ತಾ ಬಂದ್ರೆ ಈ ಒಂದು 6 ಅಂಶಗಳನ್ನ ಇಲ್ಲಿ ಶ್ರೀಕೃಷ್ಣ ಮೆನ್ಷನ್ ಮಾಡಿರೋದನ್ನ ನಾವು ನೋಡ್ತೀವಿ. ಜೊತೆಗೆ ಇಲ್ಲಿ ನೋಡಿದ್ವಿ ನಾವು ಹಿಂದಿನ ಒಂದು ಎಲ್ಲಾ ಅಧ್ಯಾಯಗಳಲ್ಲಿ ನಾವೇನನ್ನ ನೋಡಿದ್ವಿ, ಜೊತೆಗೆ ಸ್ವಲ್ಪ ಭಕ್ತಿಯನ್ನ ಯಾವ ರೀತಿಯಾಗಿ ಆಚರಣೆ ಮಾಡೋದು, ಜೊತೆಗೆ ಯೋಗದ ವ್ಯವಸ್ಥೆ ಯಾವ ಯಾವ ರೀತಿ ಇದೆ ಅಂತ ಹೇಳಿ ನಾವು ಯೋಗದ ವ್ಯವಸ್ಥೆ ಮತ್ತೆ ಭಕ್ತಿಯ ಒಂದು ಯಾವ ರೀತಿಯಾಗಿ ಆಚರಣೆ ಮಾಡೋದು ಅನ್ನೋದನ್ನ ನಾವು ತಿಳ್ಕೊಳ್ತಾ ಬಂದ್ವಿ. ಆದ್ರೆ ಈಗ ನಾವು ಈ ಒಂದು ಅಧ್ಯಾಯದಲ್ಲಿ ಈಗ ಶ್ರೀ ಕೃಷ್ಣನಿಗೆ ಕೇಳ್ತಾ ಇರುವಂತಹ ಪ್ರಶ್ನೆ, ಅರ್ಜುನ ಏನ್ ಮಾಡ್ತಾ ಇದ್ದಾನೆ ಪ್ರಶ್ನೆ, ಇದು ಒಂದ್ ಸ್ವಲ್ಪ ತಾಂತ್ರಿಕವಾಗಿದೆ, ಸ್ವಲ್ಪ ಟೆಕ್ನಿಕಲ್ ಆಗಿರುವಂತಹ ಪ್ರಶ್ನೆ. ಸೊ ಹಾಗಾಗಿ ಆಕ್ಚುಲ್ ಆಗಿ ಎಲ್ಲ ನಮ್ಮಂತಹ ಶ್ರೋತೃಗಳಿಗಾಗಿ ಈ ಪ್ರಶ್ನೆಯನ್ನ ಕೇಳಲಾಗಿದೆ ಅಂತ ನಾವು ತಿಳ್ಕೊಳ್ತಾನೆ ಬಂದಿದ್ದೀವಿ. ಸೊ ಹಾಗಾಗಿ ಇದು ನಮ್ಮ ಅರಿವಿಗೂ ಕೂಡ ಬರ್ಬೇಕು. ಸೊ ಹಾಗಾಗಿ ಯಾರು ಭಗವದ್ಗೀತೆಯನ್ನ ಯಥಾರೂಪವಾಗಿ ತಿಳ್ಕೊಳ್ತಾರೋ ಅಂತವ್ರಿಗೆ ಮಾತ್ರ ಈ ಜ್ಞಾನ ಸರಿಯಾದ ರೂಪದಲ್ಲಿ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಬೇರೆ ಬೇರೆ ರೂಪದಲ್ಲಿ ಅವ್ರಿಗೆ ಸಿಗಬಹುದು. ಅದು ಅವ್ರದೇ ಆದಂತಹ ಒಂದು ಸ್ಪೆಕ್ಯುಲೇಷನ್ ಮೂಲಕ ಅದನ್ನ ಬೇರೆ ಬೇರೆ ರೀತಿ ಕೂಡ ಅವರು ಅರ್ಥನ ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಈ ಒಂದು ವಿವರಗಳನ್ನ ನಾವು ಏನ್ ನೋಡ್ತಾ ಇದ್ದೇವೆ, ಸ್ವಲ್ಪ ತಾಂತ್ರಿಕವಾಗಿರುವಂತನ್ನ ನಾವು ನೋಡ್ತೀವಿ. ಸೊ ಈ ಒಂದು ಅಧ್ಯಾಯದಲ್ಲಿ ಅದು ಈ ಒಂದು ಶ್ಲೋಕಕ್ಕೆ ನಾವು ಸಂಬಂಧಪಟ್ಟಾಗೆ ಹೇಳೋದಾದ್ರೆ, ನಾವು ಈಗ ನಮ್ಮ ಜೀವನಕ್ಕೆ ಹತ್ತಿರವಾಗಿರುವಂತದ್ದು, ಜೊತೆಗೆ ನಮ್ಮ ಜೀವನಕ್ಕೆ ಬೇಕಾಗಿರುವಂತದ್ದು ಏನು, ದೇಹದ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಇಲ್ಲಿ ನಾವು ನೋಡ್ಬೋದು ಕಾರ್ಯಕ್ಷೇತ್ರ. ಕಾರ್ಯಕ್ಷೇತ್ರ ಅಂತ ಹೇಳಿದ್ರೆ ಏನು, ಈ ದೇಹ ಅಲ್ವಾ? ಸೊ ಇಲ್ಲಿ ನೋಡ್ಬೋದು ನಾವು ಬಹಳ ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗಿರುವಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ನಮ್ಮ ದೇಹ ಯಾವ ಒಂದು ರೀತಿಯಲ್ಲಿ ಮಾಡಿದೆ, ಯಾವ ಯಾವ ಅಂಶಗಳನ್ನ ಒಳಗೊಂಡಿದೆ, ಒಂದು ಜ್ಞಾನ ಇರ್ಬೇಕಲ್ವಾ ನಮ್ಮ ದೇಹದ ಬಗ್ಗೆ ಏನು ಕೂಡ ನಮ್ಗೆ. ಸೊ ಹಾಗಾಗಿ ಯಾವ ಒಂದು ಎಲಿಮೆಂಟ್ಸ್, ಯಾವ ಯಾವ ಅಂಶಗಳಿಂದ ಒಳಗೂಡಿದೆ ಅನ್ನೋದು ಕೂಡ ನಾವು ತಿಳ್ಕೊಳ್ತಾ ಹೋಗ್ಬೇಕಾಗತ್ತೆ. ಜೊತೆಗೆ ನಾವು ನೋಡ್ಬೋದು ನಮ್ಮ ದೇಹ ಈ ರೀತಿಯಾದ ಅಂಶಗಳಿಂದ ಆಗಿದೆ ಅಂತ ನಮ್ಗೊಂದಿಷ್ಟು ಜ್ಞಾನ ಅದ್ರ ಮೂಲಕ ಸಿಕ್ಕರೂ ಕೂಡ ನಮಗೆ ಈ ದೇಹವನ್ನ ಯಾರು ಕಂಟ್ರೋಲ್ ಮಾಡ್ತಾ ಇದ್ದಾರೆ? ಈಗ ನಾವು ಅನ್ಕೊಳ್ಬಹುದು, ಉದಾಹರಣೆಗೆ ಈ ದೇಹವನ್ನ ನೋಡಿ, ಈ ಕೈನ ನಾನ್ ಎತ್ತಾ ಇದ್ದೀನಿ, ಈ ಕಣ್ಣಿಂದ ನಾನ್ ನೋಡ್ತಾ ಇದ್ದೀನಿ, ನಾನ್ ಯೋಚನೆ ಮಾಡಬಲ್ಲೆ, ನಾನ್ ಹೀಗ್ ತಿರುಗಿದ್ರೆ ನನ್ ದೇಹದ ಒಂದು ಕಂಟ್ರೋಲ್ ನನ್ನಲ್ಲೇ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಬಹುದು.
ಆದ್ರೆ ಸುಪ್ರೀಂ ಕಂಟ್ರೋಲ್ ಬೇರೆ ಇದೆ ಅಲ್ವಾ? ಸೊ ಆ ಸುಪ್ರೀಂ ಕಂಟ್ರೋಲ್ ಭಗವಂತ. ಸೊ ಹಾಗಾಗಿ ನಾವು ಅದಕ್ಕೆ ಹೇಳೋದು, ಭಗವದ್ಗೀತೆಯ ಮೂಲಕ ನಾವು ಸರಿಯಾದ ಜ್ಞಾನವನ್ನ ಸರಿಯಾದ ರೂಪದಲ್ಲಿ ತಿಳಿದುಕೊಂಡಾಗ ಮಾತ್ರವೇ ನಮ್ಗೆ ಸರಿಯಾಗಿರುವಂತಹ ಜ್ಞಾನ ನಮ್ಗೆ ದೊರೆಯುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವೇನ್ ಅನ್ಕೊಳ್ತೀವಿ, ನಾವೇ ಒಂದು ಪರಮ ಕಂಟ್ರೋಲರ್, ನಾವೇ ಎಲ್ಲವನ್ನು ನಿಯಂತ್ರಣ ಮಾಡುವಂತಹ ಪರಮ ನಿಯಂತ್ರಕರು ಅಂತ ಹೇಳಿ ನಾವು ತಿಳಿದುಕೊಳ್ಬಿಡ್ತೀವಿ. ಸೊ ಹಾಗಾಗಿ ಆ ಭಗವದ್ಗೀತೆಯಿಂದ ತಿಳಿದುಕೊಳ್ಳೋದ್ರಿಂದ ಮಾತ್ರವೇ ನಾವು ಹೇಗೆ ಎಷ್ಟು ನಿಯಂತ್ರಣ ನಮ್ಮಲ್ಲಿದೆ, ನಮಗೊಂದಷ್ಟು ಸ್ವಾತಂತ್ರ್ಯ ಇದೆ ನಿಯಂತ್ರಣ ಮಾಡೋದಕ್ಕೆ. ಹಾಗಂತ ಪ್ರತಿಯೊಂದು ನಿಯಂತ್ರಣ ನಮ್ಮಲ್ಲೇ ಇದೆ ಅಂತ ತಿಳ್ಕೊಳ್ಳೋದು ಬಹಳ ತಪ್ಪು. ಸೊ ಹಿಂದಿನ ಒಂದು ಶ್ಲೋಕದಲ್ಲಿ ನಾವು ನೋಡ್ತಾ ಇದ್ವಿ ನೋಡಿ, ಕ್ಷೇತ್ರಜ್ಞರಲ್ಲಿ ಒಬ್ಬನು ಚ್ಯುತಿ ಹೊಂದಬಹುದಾದವನು, ಮತ್ತೊಬ್ಬನು ಅಚ್ಯುತನು ಎಂದು ವಿವರಿಸಲಾಗಿದೆ. ಒಬ್ಬನು ಶ್ರೇಷ್ಠ, ಇನ್ನೊಬ್ಬನು ಅವನಿಗಿಂತ ಕೆಳಗಿನವನು. ಸೊ ಇಲ್ಲಿ ನಾವು ನೋಡೋದಾದ್ರೆ ನೋಡಿ, ಶ್ಲೋಕ 4ರಲ್ಲಿ ಕಾರ್ಯಕ್ಷೇತ್ರ ಮತ್ತು ಕಾರ್ಯಕ್ಷೇತ್ರವನ್ನು ತಿಳಿದವನು ಇವುಗಳ ಸಹಜ ಸ್ವರೂಪವನ್ನು ಇಲ್ಲಿ ಪ್ರಭು ವರ್ಣಿಸುತ್ತಿದ್ದಾನೆ. ಈ ದೇಹದ ರಚನೆ ಎಂತಹದ್ದು ಈಗಾಗಲೇ ನಾವು ತಿಳ್ಕೊಂಡ್ವಿ. ದೇಹದ ರಚನೆ ಯಾವ ರೀತಿ ಇರುತ್ತೆ, ಯಾವ ರೀತಿಯಾಗಿ ಇರ್ಬೇಕು ಅನ್ನೋ ಒಂದು ಅಂಶ ಕೂಡ ನಮಗೆ ಗೊತ್ತಿರ್ಬೇಕು. ಅದನ್ನು ಯಾವ ವಸ್ತುಗಳಿಂದ ಮಾಡಿದೆ, ಯಾರ ನಿಯಂತ್ರಣದಲ್ಲಿದೆ ಈ ದೇಹವು ಕೆಲಸ ಮಾಡ್ತಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತದೆ. ಬದಲಾವಣೆಗಳು ಹೇಗೆ ಆಗುತ್ತವೆ ನೋಡಿ, ಮುಂದಿನ ಒಂದು ಶ್ಲೋಕಗಳಲ್ಲಿ ಈ ರೀತಿ ಎಲ್ಲ ಏನೇನಾಗುತ್ತೆ ಅನ್ನೋದನ್ನ ಭಗವಂತ ಇಲ್ಲೇ ಹೇಳ್ತಾ ಇದ್ದಾರೆ. ಬದಲಾವಣೆಗಳ ಮೂಲ ಯಾವುದು, ಅವುಗಳ ಕಾರಣಗಳೇನು, ವ್ಯಕ್ತಿಗತ ಆತ್ಮನ ಪರಮ ಗುರಿ ಯಾವುದು ಮತ್ತು ವ್ಯಕ್ತಿಗತ ಆತ್ಮದ ವಾಸ್ತವಿಕ ರೂಪವೇನು, ಇವುಗಳನ್ನು ತಿಳಿದುಕೊಳ್ಳಬೇಕು. ನೋಡಿ, ವ್ಯಕ್ತಿಗತ ಆತ್ಮ ಮತ್ತು ಪರಮಾತ್ಮ ನಡುವಣ ವ್ಯತ್ಯಾಸ ಇದೆ. ನೋಡಿ, ನಾವೆಲ್ಲರೂ ಶರೀರ ಅಂತ ಹೇಳಿದ್ರೆ ಆ ಶರೀರದ ಒಳಗೆ ನಮ್ಗೆ ಆತ್ಮ ಇದೆ ಅಲ್ವಾ? ಆತ್ಮದ ಜೊತೆಗೆ ಪರಮಾತ್ಮ ಇದ್ದಾನೆ. ಸೊ ಇಲ್ಲಿ ಹಲವಾರು ಜನಕ್ಕೆ ಇದೊಂದು ಮಿಸ್ಕನ್ಸೆಪ್ಷನ್ಸ್ ಇರ್ಬೋದು, ಏನು ಪರಮಾತ್ಮ ಮತ್ತು ಆತ್ಮ ಒಂದೇ ಅನ್ನೋ ರೀತಿ. ತಪ್ಪು. ಹಲವಾರು ಜನಗಳು ಅದನ್ನ ಹೇಳೋದನ್ನು ಕೂಡ ನಾವು ನೋಡ್ತೀವಿ. ಆತ್ಮ ಪರಮಾತ್ಮ ಒಬ್ನೇ. ಸೊ ಅದು ಆತ್ಮ ಪರಮಾತ್ಮ ಒಂದೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ನಿಮಗ್ ಗೊತ್ತಿದೆ, ಅದರದ್ದೇ ಆ ಭಗವಂತನ ಒಂದು ಪರಮಾತ್ಮ ನಮ್ಮೆಲ್ಲರಲ್ಲೂ ಆ ಸೂಪರ್ ಸೋಲ್ ಆಗಿರುವಂತಹ ಏನ್ ಭಗವಂತ ಅಂತ ಹೇಳ್ತೀವಿ, ಆ ಒಂದು ಶಕ್ತಿಯೇ ಬೇರೆ. ಜೊತೆಗೆ ನಮ್ಮ ಒಂದು ಆತ್ಮದ ಒಂದು ಲಿಮಿಟ್ ಏನಿದೆಯೋ ಅದು ಒಂದು ಲಿಮಿಟ್ ಇದೆ.
ಅದು ಸೂಪರ್ ಸೋಲಿನ ಒಂದು ಏನು ಶಕ್ತಿ ಇದೆಯೋ ಅದು ಬೇರೆ. ಸೊ ಹಾಗಾಗಿ ನಾವು ಅದನ್ನ ಸರಿಯಾದ ರೂಪದಲ್ಲಿ ನಾವು ತಿಳಿದುಕೊಳ್ಬೇಕು. ಸೊ ಇದಕ್ಕೆ ನಾವು ಉದಾಹರಣೆಯನ್ನ ತೆಗೆದುಕೊಂಡ್ರೆ ಕೃಷ್ಣ ಸಿಂಧು, ಒಂದು ದೊಡ್ಡ ಸಮುದ್ರ. ಆದ್ರೆ ನಾವು ಆತ್ಮ, ಯಾರು ಪರಮಾತ್ಮ ಕೃಷ್ಣ ಒಂದು ದೊಡ್ಡ ಸಮುದ್ರ ಆದ್ರೆ ನಾವು ಆತ್ಮವಾಗಿರುವಂತಹವರು ನಾವೇನಾಗಿರ್ತೇವೆ, ಆ ಒಂದು ಸಮುದ್ರದ ಒಂದು ಬಿಂದು ಆಗಿರ್ತೇವೆ ಹೊರತು ನಾವು ಎಂದಿಗೂ ಸರಿಸಮಾನರಾಗ್ಲಿಕ್ಕೆ ಸಾಧ್ಯವಿಲ್ಲ. ಪರಮಾತ್ಮನಿಗೆ ಆತ್ಮ ಎಂದಿಗೂ ಸರಿಸಮಾನತೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಒಂದು ಅಂಶವನ್ನ ಈ ಶ್ಲೋಕದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಓಕೆ, ಸೊ ನಾವು ನೋಡಿ ಭಗವಂತನನ್ನು ತಮ್ಮ ಸ್ತರಕ್ಕೆ ಎಳೆದು ತಂದು ನೋಡಬಾರ್ದು. ಹಾಗೂ ಅದು ಏನಾಗುತ್ತದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ವರ್ಣನೆಯನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಜೀವಿಯು ಒಂದೇ ಎಂದು ಭಾವಿಸದಂತೆ ಎಚ್ಚರಿಕೆ ವಹಿಸಬೇಕು. ಇದು ವೀರ್ಯವತ್ತಾದವನನ್ನು ಷಂಡನನ್ನು ಒಂದೇ ಎಂದು ಭಾವಿಸದಂತೆ ಆಗುತ್ತದೆ. ಯಾರು ಒಂದು ಫಲವತ್ತತೆಯಿಂದ ಕೂಡಿದ ಒಂದು ಯಾರು ಒಬ್ಬ ಮನುಷ್ಯ ಇರ್ತಾನೋ ಅವನನ್ನು ಜೊತೆಗೆ ಯಾರು ಫಲವತ್ತತೆ ಇಲ್ಲದವನನ್ನು ಒಟ್ಟಿಗೆ ಸೇರಿಸಿ ನಾವು ಇವನು ಶಕ್ತ ಅವನು ಶಕ್ತ ಅಂತ ಹೇಳಿ ಇಬ್ರು ಒಂದೇ ರೀತಿಯಾಗಿರುವಂತಹವರು ಅಂತ ಹೇಳಿ ನಾವು ತಪ್ಪು ಹೇಳಿಕೆಯನ್ನ ಕೊಟ್ಟಂಗಾಗುತ್ತೆ ಅಂತ ಹೇಳಿ ಪ್ರಭುಪಾದರು ಇಲ್ಲಿ ನಮಗೆ ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಶ್ಲೋಕದಲ್ಲಿ ನಾವು ನೋಡ್ತಾ ಹೋದ್ರೆ ಏನಂತ ತಿಳ್ಕೊಂಡ್ವಿ ಬದಲು ಕಾರ್ಯಕ್ಷೇತ್ರ, ಈ ದೇಹ ನಮ್ಮ ಕಾರ್ಯಕ್ಷೇತ್ರ, ಈ ಕಾರ್ಯಕ್ಷೇತ್ರದಲ್ಲಿ ಇರುವಂತಹ ಕ್ಷೇತ್ರಜ್ಞ ಯಾರು? ಭಗವಂತ ಶ್ರೀಕೃಷ್ಣ. ಯಾವ ರೂಪದಲ್ಲಿದ್ದಾನೆ? ಪರಮಾತ್ಮನ ರೂಪದಲ್ಲಿದ್ದಾನೆ. ಪರಮಾತ್ಮನ ಜೊತೆಗೆ ಆತ್ಮವೂ ಕೂಡ ಪ್ರತಿಯೊಬ್ಬ ಜೀವಿಯಲ್ಲಿಯೂ ಕೂಡ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬ ಜೀವಿಯಲ್ಲಿರುವ ಆತ್ಮ ಪರಮಾತ್ಮ ಒಂದೇ ಎಂದು ನಾವು ತಿಳಿಯೋದು ಬಹಳಷ್ಟು ತಪ್ಪು. ಜೊತೆಗೆ ಅದು ನಮ್ಮ ಮೂರ್ಖತನ ಅನ್ನೋದನ್ನ ನಾವು ಇಲ್ಲಿ ಬಹಳಷ್ಟು ಆಳವಾಗಿ ಇಲ್ಲಿ ಪ್ರಭುಪಾದರು ನಮ್ಗೆ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ನಾವೇನೇನೆಲ್ಲ ನೋಡ್ತಾ ಇದ್ದೀವಿ, ದೇಹದ ನೋಡಿ 6 ಅಂಶಗಳು ಯಾವ್ಯಾವ್ದು? ಕಾರ್ಯಕ್ಷೇತ್ರ, ಜೊತೆಗೆ ಅದರ ಸ್ವರೂಪ ಯಾವ ರೀತಿ ಇರ್ತದೆ, ಜೊತೆಗೆ ಅದರಲ್ಲಿ ಆಗುವ ಬದಲಾವಣೆಗಳು ಯಾವ್ಯಾವ್ದು, ಜೊತೆಗೆ ಅದು ಹೇಗೆ ಉತ್ಪತ್ತಿ ಆಯಿತು, ಜೊತೆಗೆ ಕಾರ್ಯಕ್ಷೇತ್ರವನ್ನು ಯಾರು ಬಲ್ಲವನು, ಜೊತೆಗೆ ಅದರ ಪ್ರಭಾವಗಳು ಯಾವುವು ಅನ್ನೋದನ್ನ ಮುಂದಿನ ಶ್ಲೋಕಗಳಲ್ಲಿ ಸವಿಸ್ತವಾರವಾಗಿ ನಾವು ತಿಳಿತಾ ಹೋಗ್ಬಹುದು ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ತಾ ಇದ್ದೇವೆ. ಸೊ ಹಾಗಾಗಿ ಈ ಒಂದು ಅಧ್ಯಾಯ 13ರಲ್ಲಿ ನಾವೇನ್ ನೋಡ್ತಾ ಇದ್ದೇವೆ, ಶ್ಲೋಕ 1ರಿಂದ 7 ಏನು, ಒಂದನೇ ಶ್ಲೋಕ ಪ್ರಶ್ನೆ, ಅರ್ಜುನನ ಪ್ರಶ್ನೆ, ಜೊತೆಗೆ ಎರಡನೇ ಶ್ಲೋಕದಿಂದ ಏಳನೇ ಶ್ಲೋಕದವರೆಗೂ ಯಾವ ರೀತಿಯಾಗಿ ಕೃಷ್ಣ ಅರ್ಜುನನ ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾ ಇದ್ದಾನೆ ಅನ್ನೋದನ್ನ ನಾವು ನೋಡ್ಬೋದು. ಜೊತೆಗೆ 8ನೆಯ ಮತ್ತು 12ನೆಯ ಶ್ಲೋಕದವರೆಗೆ ಜ್ಞಾನ ಮತ್ತು ಲಿಬರೇಷನ್, ಯಾವ ರೀತಿ ಮುಕ್ತಿ, ಜ್ಞಾನ ಮತ್ತು ಮುಕ್ತಿ ಯಾವ ರೀತಿ ಆಗ್ತದೆ ಅನ್ನೋದನ್ನ ಎಷ್ಟು ಶ್ಲೋಕ 8ರಿಂದ 12ರವರೆಗೂ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತಾ ಇರ್ತಾರೆ. ಜೊತೆಗೆ ಶ್ಲೋಕ 13ರಿಂದ 19ನೇವರೆಗೂ Krishna object of knowledge, knowledge ಎಲ್ಲಿಂದ ಸಿಗ್ತದೆ, ಯಾವ ರೀತಿಯಾಗಿ ಅನ್ನೋದನ್ನು ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದನ್ನ ನಾವು ನೋಡ್ತೇವೆ. ಜೊತೆಗೆ ಸೆಕ್ಷನ್ 4 ಅಂತಂದ್ರೆ 4ನೇ ಭಾಗ 20ರಿಂದ 26ನೇ ಶ್ಲೋಕದಲ್ಲಿ ಪ್ರಕೃತಿ ಪುರುಷ ಜೊತೆಗೆ ಆ ಒಂದು ಮಿಲನ, ಪ್ರಕೃತಿ ಪುರುಷದ ಮಿಲನ ಯಾವ ರೀತಿ ಇರುತ್ತದೆ ಅನ್ನೋದನ್ನ ಕೂಡ ನಾವು ತಿಳ್ಕೊಳ್ಬಹುದು. ಜೊತೆಗೆ ಕೊನೆಯ ಹಂತ 13ನೇ ಅಧ್ಯಾಯದ 27ನೇ ಶ್ಲೋಕದಿಂದ 35ನೇ ಶ್ಲೋಕದಲ್ಲಿ ಜ್ಞಾನಚಕ್ಷು ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ಈ ಒಂದು ಅಧ್ಯಾಯದಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಈ ಒಂದು ಶ್ಲೋಕ ಅತ್ಯಂತ ಚಿಕ್ಕದಾಗಿರುವಂಥದ್ದು ಮತ್ತು ಸರಳವಾಗಿರುವಂಥದ್ದು. ಕಾರ್ಯಕ್ಷೇತ್ರ ಮತ್ತು ಕಾರ್ಯಕ್ಷೇತ್ರದ ವೈಖರಿಯನ್ನ ಅತ್ಯಂತ ಸುಲಭವಾಗಿ ತಿಳಿಸೋದನ್ನ ನಾವಿಲ್ಲಿ ನೋಡ್ತಾ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು ಪ್ರಭುಜಿ.
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ, ಧನ್ಯವಾದಗಳು ಪ್ರಭುಜಿ.
ಧನ್ಯವಾದ ಮಾತಾಜಿ, ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ಧನ್ಯವಾದ ಮಾತಾಜಿ, ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು ಪ್ರಭುಜಿ.
ಧನ್ಯವಾದ ಮಾತಾಜಿ, ಹರೇ ಕೃಷ್ಣ.
ಹರೇ ಕೃಷ್ಣ.
ಓಕೆ, ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ.
ಹರೇ ಕೃಷ್ಣ ಪ್ರಭು, ದಂಡವತ್ ಪ್ರಣಾಮ, ಧನ್ಯವಾದಗಳು.
ಹರೇ ಕೃಷ್ಣ ಪ್ರಭುಜಿ, ದಂಡ ಪ್ರಣಾಮ್.
ದಂಡ ಪ್ರಣಾಮ.
ಏನ್ ಕ್ವಶನ್ ಇಲ್ಲ ಅಂದ್ರೆ ಎಂಡ್ ಮಾಡೋಣ ಪ್ರಭುಜಿ.
ಹರೇ ಕೃಷ್ಣ ಪ್ರಭುಜಿ, ದಂಡೋತ್ ಪ್ರಣಾಮ್.
ದಂಡವತ್ ಪ್ರಣಾಮ ಪ್ರಭು.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು ಪ್ರಭುಜಿ.
ದಂಡವತ್ ಪ್ರಣಾಮ.
ಧನ್ಯವಾದಗಳು.
ಹರೇ ಕೃಷ್ಣ ಪ್ರಭು, ದಂಡವತ್ ಪ್ರಣಾಮ. ಎಂಡ್ ಮಾಡೋಣ ಪ್ರಭು. ಹರೇ ಕೃಷ್ಣ. ಎಲ್ಲರಿಗೂ ಧನ್ಯವಾದಗಳು, ದಂಡವತ್ ಪ್ರಣಾಮ. ನಾಳೆ ಮತ್ತೆ ಸಿಗೋಣ. ಹರೇ.